ನಮಸ್ಕಾರ ಸ್ನೇಹಿತರೆ, Sneha Loka KK channelಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಮಹಾವಿಷ್ಣುವಿನ ಮೂರನೇ ಅವತಾರವಾದ ವರಾಹ ಅವತಾರದ ಕತೆ ಮತ್ತು ವರಾಹ ಅವತಾರವನ್ನು ತಾಳಲು ಕಾರಣವೇನು ಎಂಬುದನ್ನು ನೋಡೋಣ. ಸ್ನೇಹಿತರೆ, ನೀವೇನಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಪ್ರೋತ್ಸಾಹ ನೀಡಿ. ಜಗತ್ತಿನಲ್ಲಿ ಪ್ರಜಾಸೃಷ್ಟಿಯು ಮೊದಲಾಯಿತು. ಜನಸಂಖ್ಯೆ ಹೆಚ್ಚಾಗುತ್ತಾ ದುಷ್ಟರ ಸಂಖ್ಯೆಯು ಹೆಚ್ಚಿತು. ಸ್ವಯಂಭುವ ಶತರೂಪಾದಿ ದಂಪತಿಗಳು ಹೆಚ್ಚು ಹೆಚ್ಚು ಮಕ್ಕಳನ್ನು ಪಡೆದರು. ಆದರೆ ಜನವಸತಿಗೆ ಜಾಗವಿರಲಿಲ್ಲ. ಆಗ ಭೂಮಿಯು ಭೂಭಾರದಿಂದ ಪ್ರಳಯ ಜಲದಲ್ಲಿ ಮುಳುಗಿತು. ದಾನವರ ದೌರ್ಜನ್ಯ ಹೆಚ್ಚಿತು. ಬ್ರಹ್ಮನು ಇದಕ್ಕೆ ಉಪಾಯ ಕಾಣದೆ ಮಹಾವಿಷ್ಣುವನ್ನು ಪ್ರಾರ್ಥಿಸಿದನು. ಆಗ ಆತನ ಮೂಗಿನ ಹೊಳ್ಳೆಯಿಂದ ಹೆಬ್ಬೆರಳ ಗಾತ್ರದ ಸೊಂಡಿಲಿದ್ದ ಪ್ರಾಣಿಯೊಂದು ಜನಿಸಿತು. ಬ್ರಹ್ಮಪುತ್ರನಾದ ಮನು, ಮರೀಚಿ ಮೊದಲಾದ ಋಷಿಗಳು ನೋಡು ನೋಡುತ್ತಿದ್ದಂತೆಯೇ ಆ ಪ್ರಾಣಿ ಅತಿ ದೊಡ್ಡ ಆಕಾರವನ್ನು ತಾಳಿತು. ಆಗ ಕಾಡು ಹಂದಿಯ ರೂಪವನ್ನು ಹೊತ್ತ ಮಹಾವಿಷ್ಣುವು ಗರ್ಜಿಸಿದನು. ಹಂದಿಯು ಪ್ರಳಯ ಜಲದಲ್ಲಿ ಧುಮುಕಿ ತನ್ನ ತೀಕ್ಷ್ಣವಾದ ಹಲ್ಲುಗಳಿಂದ ಭೂಮಿ ಆಕಾಶವನ್ನು ಒಂದು ಮಾಡಿ ಬೆಳೆಯಿತು. ತನ್ನನ್ನು ಕಾಪಾಡೆಂದು ಸಮುದ್ರ ರಾಜನು ವರಹನನ್ನು ಬೇಡಿಕೊಂಡನು. ಆಗ ವರಹನು ರಸಾತಲ ಲೋಕಕ್ಕೆ ಇಳಿದು ಹೋದನು. ನೀರಿನಲ್ಲಿ ಮುಳುಗಿ ಹೋಗಿದ್ದ ಭೂಮಿಯನ್ನು ತನ್ನ ಕೋರೆ ಹಲ್ಲಿನ ಮೇಲಿಟ್ಟುಕೊಂಡು ಮೇಲಕ್ಕೆ ಬಂದನು. ಆಗ ಹಿರಣ್ಯಾಕ್ಷ ಎಂಬ ದೈತ್ಯನು ಉಗ್ರ ಸ್ವರೂಪನಾಗಿ ವರಹನನ್ನು ಎದುರಿಸಲು ಮಹಾಗದೆಯನ್ನು ಹೊತ್ತು ಬಂದನು. ವರಹ ತನ್ನ ಕೋರೆ ದಾಡಿಗಳಿಂದ ಅವನನ್ನು ತಿವಿದು ಲೀಲಾಜಾಲವಾಗಿ ಸಂಹಾರ ಮಾಡಿದನು. ಭೂಮಿಯನ್ನು ಪ್ರಳಯೋದಕದಿಂದ ಮೇಲೆತ್ತಿ ಜನವಸತಿಗೆ ಅನುಕೂಲ ಮಾಡಿಕೊಟ್ಟ ವರಾಹ ಮೂರ್ತಿಯನ್ನು ದೇವತೆಗಳು ಹಾಗೂ ಮನುಕುಲ ಸ್ತುತಿಸಿತು. ಭೂಮಿಯನ್ನು ಅಲುಗಾಡದಂತೆ ನೀರಿನಲ್ಲಿ ಸ್ಥಿರವಾಗಿ ಸ್ಥಾಪಿಸಿ ವರಾಹಮೂರ್ತಿ ಮಾಯವಾದನು. ಹಿರಣ್ಯಾಕ್ಷನನ್ನು ಕೊಂದು ಅಸುರರ ಸಂಹಾರ ಮಾಡಿ ಭೂಮಿಯನ್ನು ಉದ್ಧರಿಸಿದ ವರಾಹಾವತಾರ ಮನುಕುಲದ ನೆಮ್ಮದಿಯ ಜೀವನಕ್ಕೆ ಕಾರಣವಾಯಿತು. ಪ್ರಳಯೋದಕದಿಂದ ಭೂಮಿಯನ್ನು ಉಳಿಸಿದ್ದಕ್ಕೆ ಮಹಾವಿಷ್ಣುವು ಭೂವರಹನೆನಿಸಿಕೊಂಡ. ಭಗವಾನ್ ನಾರಾಯಣನು ಹಿರಣ್ಯಾಕ್ಷನ ಸಂಹಾರ ಮಾಡುವುದರಿಂದ ದೈತ್ಯರು ಕಂಗಾಲಾದರು. ಇದಕ್ಕೆ ಉಪಾಯ ಕಾಣದೆ ಅವರು ಚಿಂತಿಸತೊಡಗಿದರು. ಆಗ ಸತ್ಯಯುಗವೆನಿಸಿದ ಕೃತಾಯುಗವು ಕಾಲಿಟ್ಟಿತು. ಪ್ರಜೆಗಳು ಸತ್ಯವಾದಿಗಳು, ನ್ಯಾಯಪರರು, ಧರ್ಮಪಾರಾಯಣರು ಆಗಿ ಬಾಳತೊಡಗಿದರು. ಹೀಗೆ ಯುಗಚಕ್ರದ ಹಾದಿಭಾಗದಲ್ಲಿ ಭಗವಂತನು ಮತ್ಸ್ಯ, ಕೂರ್ಮ, ವರಾಹ ರೂಪಗಳನ್ನು ತಳೆದು ಭೂಮಿಯನ್ನು ವಿನಾಶದಿಂದ ಪಾರು ಮಾಡಿ ಜೀವಜಂತುಗಳನ್ನು ಸಂರಕ್ಷಿಸಿ ಜಗದ್ರಕ್ಷಕ ಎಂಬ ತನ್ನ ಹೆಸರನ್ನು ಸಾರ್ಥಕಗೊಳಿಸಿದನು. ಜಲಚರ, ಭೂಚರ ಪ್ರಾಣಿಗಳ ರೂಪದಲ್ಲಿ ಕಾಣಿಸಿಕೊಂಡ ಭಗವಂತ ಮುಂದೆ ಮಾನವ ಜಂತು ರೂಪದ ನರಸಿಂಹನಾಗಿ ಭಕ್ತರನ್ನು ಸಂರಕ್ಷಿಸಿದನು. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮಹಾವಿಷ್ಣುವಿನ ನಾಲ್ಕನೇ ಅವತಾರವಾದ ನರಸಿಂಹ ಅವತಾರದ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನಮ್ಮ ಮುಂದೆ ಬರುವ ವಿಡಿಯೋಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಪ್ರೋತ್ಸಾಹ ನೀಡಿ.